ನನ್ನ ಹೆಸರ ಮಲ್ಲಪ್ಪ ಸಿದ್ದರಾಯ ಗಾಣಗೇರ್ ಅಂತ, ಸತ್ತಿಯವರ ರೈತ ಆಗಿದ್ದು, ನಾವು ಈ ಹೋರಾಟ ಯಾಕೆ ಮಾಡತ್ತಿದ್ದೀವಿ ಅಂದ್ರಪ್ಪ, ನಮ್ಮ ಕಬ್ಬಿಗೆ ಮೂರು ಸಾವಿರದ ಐದುನೂರು ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ ಘೋಷಣೆ ಮಾಡತ್ತಿದ್ದೀವಿ. ನೋಡ್ರಿ, ಈ ಜಮಾನದಾಗ ಹೆಂಗೈತಿ ಅಂದ್ರ ಪ್ರತಿಯೊಂದು ವಸ್ತುಗೆ ನಿರ್ದಿಷ್ಟವಾದ ಬೆಲೆ ಐತಿ. ಆದ್ರೆ ನಮ್ಮ ಕಬ್ಬಿಗೆ ನಿರ್ದಿಷ್ಟವಾದ ಬೆಲೆ ಇಲ್ಲ. ಮೆಕ್ಕೆಜೋಳ, ಗೋಧಿ, ಸದಕು ನಾವು ರೈತರು ಯಾವ ಬೆಳೆ ಬೆಳಿತೀವಲ್ಲ ಅವಕ್ಕೆ ಅವಕ್ಕೂ ನಿರ್ದಿಷ್ಟವಾದ ಬೆಲೆ ಇಲ್ಲ ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಏನು ಮಾಡಾಕತ್ತಿದ್ವಿ ಅಂದ್ರೆ ಈ ಹೋರಾಟದ ಮುಖಾಂತರ ತಿಳ್ಸಾಕತ್ತಿದ್ರೆ ನಮಗೂ ಒಂದು ಬೆಂಬಲ ಬೆಲೆ ಮಾಡ್ರಿ. ಒಂದು ಸಣ್ಣ ಕಡ್ಡಿ ಡಬ್ಬಿ ಹಿಡದ ಒಂದು ಅದಕ್ಕೆ ಎಮ್ ಆರ್ ಪಿ ಅಂತ ಐತಿ. ನಮ್ಮ ರೈತ ಬೆಳೆದ ಬೆಲೆಗೆ ಯಾವುದಕ್ಕೂ ಎಮ್ ಆರ್ ಪಿ ಇಲ್ಲ. ಆ ಎಮ್ ಆರ್ ಪಿ ಕೊಡ್ರಿ. ಕೊಡದಿದ್ದಂದ್ರ ಈ ಕಿಚ್ಚ ನಿಮ್ಮನ್ನ ಸುಡುವರೆಗೆ ಬಿಡುದಿಲ್ಲ. ಈ ಕಿಚ್ಚ ಎಲ್ಲಿ ಮಠ ಹೋಗ್ತೈತಿ ಅಂದ್ರ ಈ ಕಿಚ್ಚ ಒಂದು ತಿಂಗಳಾತ ಚಾಲೂ ಆಗೈತಿ. ಇದ ಈ ಕಿಚ್ಚ ಗುರ್ಲಾಪುರ್ ತಕ ಹೋಗೈತಿ. ಈಗ ಗುರ್ಲಾಪುರದಿಂತ್ರ ವಿಧಾನಸೌಧಕ್ಕೆ ಹೋಗುದೈತಿ ಏಳನೇ ತಾರೀಕ. ಈ ಕಿಚ್ಚನ ತಣ್ಣಗ್ ಮಾಡಕ್ ಪ್ರಯತ್ನ ಮಾಡ್ರಿ ಸಕ್ಕರೆ ಸಚಿವರಲ್ಲಿ ಮತ್ತು ನಮ್ಮ ನಮ್ಮ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತೀವಿ ನಾವು. ಏನಂದ್ರ ನಿಮ್ಮದ ರಾಜ್ಯ ಸರ್ಕಾರದಾಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಯಾವ ಮಂತ್ರಿ ಅದರಿ, ಯಾರ ಎಮ್ ಎಲ್ ಎ ಅದರಿ, ಅವರು ಫ್ಯಾಕ್ಟ್ರಿ ಅದಾವ. ದಯವಿಟ್ಟು ನಾವು ಹೇಳ್ತೀವಿ, ಇದನ್ನ ಬಿಲ್ ಘೋಷಣೆ ಮಾಡ್ರಿ. ಐದ್ನೂರು ಕೊಡದೆ ಏನು ದೊಡ್ಡದಲ್ಲ ನಿಮಗಿದ. ಇದ ನಮ್ಮಿಂತ್ರ ಈ ಕಬ್ಬಿಂತ್ರ ಎಷ್ಟು ಟ್ಯಾಕ್ಸ್ ತೋತಿರಿ ಅನ್ನೋದು ವಿಚಾರ ಮಾಡ್ರಿ. ನಮ್ಮ ಕಬ್ಬಿನ ಟ್ಯಾಕ್ಸ್ನ್ಯಾಗ ನಮಗೆ ಬಿಲ್ ಕೇಳಾಕತ್ತಿದೀವಿ ನಾವು, ಹೊರತಾಗಿ ನಿಮ್ಮ ಮನಿ ದುಡ್ಡು ಕೇಳಾಕತ್ತಿಲ್ಲ, ನಿಮ್ಮ ಆಸ್ತಿ ಕೇಳಾಕತ್ತಿಲ್ಲ, ನಿಮ್ಮ ರೊಕ್ಕ ರೂಪಾಯಿ ಕೇಳಾಕತ್ತಿಲ್ಲ. ನಮಗ್ ಕೊಡು ಹಕ್ಕನ ಕೊಡ್ರಿ. ರೈತ ಬದುಕ್ತಾನ, ರೈತನೇ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ಆದ್ರ ನೀವು ರೈತ ರೈತನ ಬೆನ್ನೆಲುಬು ಮುರಿಯಾಕ ತೊಡಕೀರಿ, ಅದನ್ನ ಮಾಡಬ್ಯಾಡ್ರಿ. ದೇಶ ಕಾಯವ ಸೈನಿಕ, ದೇಶಕ್ಕೆ ಅನ್ನ ನೀಡವ ರೈತ. ಆ ರೈತರನ್ನ ಉಳಿಸ್ರಿ, ಬೆಳೆಸ್ರಿ, ನಿಮಗೂ ಸುಖ ಆಕತಿ, ನಿಮ್ಮ ಮಕ್ಕಳಿಗೂ ಸುಖ ಆಕತಿ ಅಂತ ಹೇಳಿ ರಸ್ತೆ ತಡೆದ ಪ್ರತಿಭಟನೆ ಮಾಡಾಕತ್ತೀವಿ.
ಈಗ ಈಗ ಯಾವ ರಸ್ತೆ?
ಇದ ನಮ್ಮ ಗುರ್ರಾಪುರದಲ್ಲಿ ಏಳನೇ ದೂಷಿಕೆ ಕಾಲ ಮುಂದುವರ್ದೈತಿ. ಇದ ಇದನ್ನ ನಾವು ಮುಂದ ಬೆಳಗಾವಿ ಪುಣೆ ಹೆದ್ದಾರಿ ಬಂದ್ ಮಾಡ್ಬೇಕಂತ ಏಳನೇ ತಾರೀಕು ಬಂದ್ ಮಾಡ್ಬೇಕಂತ ನಮ್ಮ ರಾಜ್ಯ ರೈತ ಮುಖಂಡರ ಅಧ್ಯಕ್ಷರ ಕರೆ ಕೊಟ್ಟಾರ. ಶಶಿಕಾಂತ್ ಗುರೂಜಿ, ಅಪ್ಪ ಚನ್ನಪ್ಪ ಪೂಜಾರಿ ಅವರ ಕರೆ ಕೊಟ್ಟಾರ. ಆ ಕರೆ ಎಲ್ಲಿಗೆ ಹೋಗಿ ಮುಟ್ತೈತಿ ಯಾರಿಗೆ ತಿಳಿದಿಲ್ಲ. ಇದನ್ನ ಏನ್ ಮಾಡ್ರಿ, ಏಳನೇ ತಾರೀಕು ನಾವು ಹೆದ್ದಾರಿ ಬಂದ್ ಮಾಡ್ಕೊಡ್ದ ನಮ್ಗೊಂದು ಸಿಹಿ ಸುದ್ದಿ ಕೊಡ್ರಿ ಅಂತ ನಿಮ್ಮ ಎಲ್ಲಾ ಮುಖಂಡರಲ್ಲಿ ಕೈ ಮುಗಿದ ಕೇಳ್ಕೋತೀವಿ. ಇದು ನಮ್ಮ ದಯವಿಟ್ಟು ಇದನ್ನು ಆಲಿಸ್ರಿ ನೀವು ಎಲ್ಲಾರು ಕೂಡಿ.
ಓಕೆ.